ಗ್ಯಾಸ್ ದಮ್. ಆದ್ರೆ ನೀನು ಯಾವಾಗಲಾದರೂ ಪಾಟ ಹಾಕೊಂಡಿದೀಯಾ? ಹೀಗಾದ್ರೆ ಆ ಗ್ಯಾಸು ಹೋಗೋದು ಎಲ್ಲಿ ಅಂತ ಯೋಚಿಸಿದೀಯಾ? ನಿಜ ಹೇಳ್ಬೇಕಂದ್ರೆ ತುಂಬಾ ಹೊತ್ತು ಹತ್ಕೊಂಡ್ರೆ ಆ ಪಾಟ ಬಾಯಿಂದಲೂ ಹೊರಬರಬಹುದು. ಹೇಗೆ ಅಂತ ನೋಡಿ. ನೀನು ಪಾಟ ಹಾಕೊಂಡ್ರೆ ಆ ಗ್ಯಾಸು ಗಾಳಿ ಆಗಿ ಒಡೆದು ಹೋದ ಅಂತಲ್ಲ, ಅದು ನಿನ್ನ ಅಂತರಾಗ್ನಿಯಲ್ಲಿ ಸಿಕ್ಕಿಬಿದ್ದೇ ಇರುತ್ತದೆ. ನೀನು ಇನ್ನು ಹತ್ಕೊಂಡ್ರೆ ಸ್ವಲ್ಪ ಗ್ಯಾಸು ಅಂತರಾಗ್ನಿಯ ಗೋಡೆಯ ಮೂಲಕ ಶರೀರಕ್ಕೆ ಹೀರಿಕೊಳ್ಳುತ್ತದೆ. ಅದು ರಕ್ತದಲ್ಲಿ ಸೇರಿ ಲಿವರ್ಗೆ ಹೋಗಿ ಪ್ರೊಸೆಸ್ ಆಗುತ್ತದೆ. ಅದಾದ್ಮೇಲೆ ಅದೇ ಗಂಧ ಮತ್ತೆ ಬಾಯಿಂದ ಉಸಿರಿನ ರೂಪದಲ್ಲಿ ಹೊರಬರುತ್ತದೆ. ಹೀಗಾಗಿ ಯಾವ ದಿನ ನಿನ್ನ ಬಾಯಿಂದ ಗಂಧ ಜಾಸ್ತಿ ಅನಿಸುತ್ತಾ ಅಂದರೆ ನೀನು ಲಿಟರಲಿ ಪತಾ ಮಾತಾಡ್ತಾ ಇದೀಯಾ ಅಂತ ಅರ್ಥ. ಬೈಲಾಜಿಕಲ್ ದೃಷ್ಟಿಯಲ್ಲಿ ನೋಡಿದ್ರೆ ದೊಡ್ಡ ಬ್ರೆಸ್ಟ್ ಎಂದರೆ ಹೆಚ್ಚು ಎನರ್ಜಿ ಸ್ಟೋರ್ ಮಾಡೋ ಸಾಮರ್ಥ್ಯ ಅಂತ ಅರ್ಥ. ಹಳೆಯ ಕಾಲದಲ್ಲಿ ಇದು ಮಕ್ಕಳಿಗೆ ಚೆನ್ನಾಗಿ ಬೆಳೆಯೋ, ಹಸಿವು ತಪ್ಪಿಸೋ ಸಾಮರ್ಥ್ಯ ಅನಿಸ್ತು. ಲಕ್ಷಾಂತರ ವರ್ಷಗಳಿಂದ ಇದು ಗಂಡಸರ ಜಿನ್ಸ್ಲಿ ಡೀಪ್ ಆಗಿ ಇಂಪ್ರಿಂಟ್ ಆಗಿದೆ. ಅದೇ ರೀತಿ ರೌಂಡ್ ಆಗಿ ಲಿಫ್ಟ್ ಆಗಿರೋ ಹಿಪ್ಸ್ ಮತ್ತು ಬಟ್ ಅಂದ್ರೆ ಎಸ್ಟ್ರೋಜನ್ ಲೆವೆಲ್ ಜಾಸ್ತಿ ಇದೆ ಅನ್ನೋ ಸಿಗ್ನಲ್. ಎಸ್ಟ್ರೋಜನ್ ಅಂದ್ರೆ ಫ್ಯಾಟ್ನು ಹಿಪ್ಸ್ ಮತ್ತು ಥೈಸ್ ಭಾಗದಲ್ಲಿ ಸ್ಟೋರ್ ಮಾಡೋದು ಯಾವಾಗ ಆಗಬೇಕೋ ಅದನ್ನು ನಿಯಂತ್ರಿಸುವ ಹಾರ್ಮೋನ್. ಬೈಲಾಜಿಕಲ್ ಆಗಿ ಇದು ಒಳ್ಳೆಯ ಫರ್ಟಿಲಿಟಿ ಸಂಕೇತ. ಮತ್ತೊಂದು ಮುಖ್ಯ ವಿಷಯ ಅಂದ್ರೆ ಈ ಕರ್ವ್ಸ್ಗಳು ಮಾನವ ಮೆದುಳಿಗೆ ಇಷ್ಟವಾಗೋ ಸಿಮೆಟ್ರಿ ಮತ್ತು ಎಟೈಚ್ಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತವೆ. ಆ ಗಂಡಸಿನ ಬ್ರೈನ್ ನಲ್ಲಿ ಡೋಪಮೈನ್ ರಿಲೀಸ್ ಆಗಿ ಪ್ಲೆಷರ್ ಆಗ್ತದೆ. ಅದೇ ಅಟ್ರಾಕ್ಷನ್ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಆಗಿ ಫೀಲ್ ಮಾಡ್ತಾರೆ.